Hello friends, welcome to Smile Talk Paramedical channel. Friends, Karnataka ಅಲ್ಪಸಂಖ್ಯಾತರ ಅಭಿವೃದ್ಧಿ ನಿಗಮ ನಿಯಮಿತ ವತಿಯಿಂದ, ಅದಕ್ಕೆ ನಾವು ಕೆ ಎಮ್ ಡಿ ಸಿ ಅಂತ ಕರಿತೀವಿ. ಸೊ ಈ ಒಂದು ಕೆ ಎಮ್ ಡಿ ಸಿಯ ಇಲಾಖೆಯ ವತಿಯಿಂದ ಅಲ್ಪಸಂಖ್ಯಾತರ ವಿದ್ಯಾರ್ಥಿಗಳಿಗೆ ಲೋನನ್ನು ಪ್ರತಿ ವರ್ಷ ಕೊಡುತ್ತೆ. ಅಪ್ ಟು ಐವತ್ತು ಸಾವಿರ ತನಕ ಒಂದು ಲೋನ್ ಸಹಾಯಧನವನ್ನು ವಿದ್ಯಾಭ್ಯಾಸ ಸಲುವಾಗಿ ಇದು ಒಂದು ಸಂಸ್ಥೆ ಸಹ ಹೆಲ್ಪ್ ಮಾಡುತ್ತೆ. ಇದು ಗೋರ್ಮೆಂಟ್ದಿಂದ ಕೊಡಲಾಗುತ್ತೆ. ಸೊ ಈಗಾಗಲೇ ಇದರ ಬಗ್ಗೆ ಒಂದು ಅರ್ಜಿಗಳನ್ನು ಕರೆಯಲಾಗಿದೆ. ಅದರ ಬಗ್ಗೆ ಈ ಒಂದು ಮಾಹಿತಿ ಇರುತ್ತೆ. ಯಾರೆಲ್ಲ ವಿದ್ಯಾರ್ಥಿಗಳಿಗೆ ಲೋನ್ ಈ ವ್ಯವಸ್ಥೆ ಏನಾದರೂ ಬೇಕಿತ್ತಂದರೆ, ಸೊ ಅದು ಅಲ್ಪಸಂಖ್ಯಾತರ ಇಲಾಖೆಯಲ್ಲಿ ಅವರು ಬರ್ತಾ ಇದ್ದರೆ, ಸೊ ಅಂಥ ವಿದ್ಯಾರ್ಥಿಗಳಿಗೆ ಇದು ಅನುಕೂಲವಾಗುತ್ತೆ. ಸೊ ಅರ್ಜಿಗಳ ಒಂದು ಸಾಲದ ವಿವರ ಯಾವ ರೀತಿಯಾಗಿರುತ್ತೆ ಅಂತ ಹೇಳೋದಾದರೆ, ಸೊ ಮೊದಲಿಗೆ ಅರಿವು ವಿದ್ಯಾಭ್ಯಾಸ ಸಾಲ ಯೋಜನೆ ಅಡಿಯಲ್ಲಿ ಕರ್ನಾಟಕ ರ ಪರೀಕ್ಷಾ ಪ್ರಾಧಿಕಾರದಿಂದ ಸಿ ಇ ಟಿ ನೀಟ್ ಮುಖಾಂತರ M B B S, B D S, B AYUSH, Bachelor of Architecture, Bachelor of Engineering, Bachelor of Technology ಕೋರ್ಸ್ಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಸಾಲ ನೀಡಲಾಗುತ್ತದೆ. ಈ ಒಂದು ಸಾಲದ ಅರಿವು ಸಾಲದ ಯೋಜನೆಯು ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಏಳು ಏಳು ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಅಂದರೆ ಮುಂದಿನ ತಿಂಗಳು ಏಳನೇ ತಾರೀಕಿಗೆ ಈ ಒಂದು ಅಪ್ಲಿಕೇಶನ್ ಕ್ಲೋಸ್ ಆಗುತ್ತೆ. ಸೊ ಅಪ್ಲಿಕೇಶನ್ ಹಾಕಲು ಒಂದಷ್ಟು ಅರ್ಹತೆಗಳನ್ನು ಇಲ್ಲಿ ಕೂಡ ಕೊಡಲಾಗಿದೆ. ಸೊ ಏನೆಲ್ಲ ಅರ್ಹತೆಗಳು ಇದ್ದಾವೆ ಒಂದೊಂದಾಗಿ ನೋಡೋದಾದರೆ, ಒಂದು ಪರೀಕ್ಷಾ ಪ್ರಾಧಿಕಾರದಿಂದ ಅಂದರೆ ಸಿ ಇ ಟಿ ಮುಖಾಂತರ, ಕೆ ಇ ಮುಖಾಂತರ, ಸಿ ಇ ಟಿ ನೀಟ್ ಮುಖಾಂತರ M B B S, B D S, AYUSH ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಗರಿಷ್ಠ ಐದು ಲಕ್ಷಗಳನ್ನು ನೀಡಲಾಗುತ್ತೆ. ಎರಡನೇ ಪಾಯಿಂಟು, ಕೆ ಇ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಸಿ ಇ ಟಿ ನೀಟ್ ಮುಖಾಂತರ ಆಯ್ಕೆಯಾದ B D S B D S ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಖಾಸಗಿ ಚ ಕಾಲೇಜುಗಳಲ್ಲಿ ಆಯ್ಕೆಯಾದ ಸರ್ಕಾರಿ ಕೋಟಾದಿಂದ ಇಲ್ಲಿ ಸರ್ಕಾರಿ ಕೋಟಾದಿಂದ ಸರ್ಕಾರಿ ಕೋಟಾದಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಗರಿಷ್ಠ ಒಂದು ಲಕ್ಷದವರೆಗೆ ಮತ್ತು ಬ್ಯಾಚುಲರ್ ಆಫ್ ಆಯುಷ್ ಮತ್ತು ಎಮ್ ಆಯುಷ್ಗಳಿಗೆ ಸರ್ಕಾರಿ ಕೋಟಾ ಸರ್ಕಾರಿ ಖಾಸಗಿ ಶಾಲೆ ಕಾಲೇಜುಗಳಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಲ್ಲಿ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಐವತ್ತು ಸಾವಿರಗಳನ್ನು ಬಿಡುಗಡೆ ಮಾಡಲಾಗುತ್ತೆ. ನಂತರ ಮೂರನೇ ಪಾಯಿಂಟಲ್ಲಿ ಕರ್ನಾಟಕ ರಕ್ಷಾ ಪರೀಕ್ಷಾ ಪ್ರಾಧಿಕಾರದಿಂದ ನೀಟ್ ಸಿ ಇ ಟಿ ಮುಖಾಂತರ ಆಯ್ಕೆಯಾದ ಬ್ಯಾಚುಲರ್ ಆಫ್ ಆರ್ಕಿಟೆಕ್ಚರ್ ಇಂಜಿನಿಯರಿಂಗ್, ಆಮೇಲೆ technology B E B Tech, M Tech, M E B architecture, M architecture ವ್ಯಾಸಂಗ ಮಾಡುತ್ತಿರುವ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಶಾಲೆಗಳಿಗೆ ಕಾಲೇಜುಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಐವತ್ತು ಸಾವಿರ ಒಳಗಡೆ ಧನ ಸಹಾಯ. ನಾಲ್ಕನೇ ಪಾಯಿಂಟು, ಕರ್ನಾಟಕ ರಕ್ಷಾ ಪರೀಕ್ಷಾ ಪ್ರಾಧಿಕಾರದಿಂದ ಮುಖಾಂತರ M B A, M C A, L L B ಕೋರ್ಸ್ಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಬೋಧನಾ ಶುಲ್ಕ ಮಾತ್ರ ಗರಿಷ್ಠ ಐವತ್ತು ಸಾವಿರ ಸಾಲ ನೀಡಲಾಗುತ್ತೆ. ನೆಕ್ಸ್ಟ್ ಇಲ್ಲಿ ಐದನೇ ಪಾಯಿಂಟ್ ಇಂಪಾರ್ಟೆಂಟ್ ಇದೆ. ಇದರಲ್ಲಿ ನಮ್ಮ ಬಿ ಎಸ್ ನರ್ಸಿಂಗ್ ಬರುತ್ತೆ ಅಂತ ನೋಡಬೇಕೀಗ. ಸೊ ಪರೀಕ್ಷಾ ಪ್ರಾಧಿಕಾರದಿಂದ ಆಯ್ಕೆಯಾದ B S C horticulture, agriculture, dairy technology, forestry, veterinary, animal science, food technology, biotechnology, fisheries, home community science, food nutrition and dietetics. So ಈ ಒಂದು ಇಲ್ಲಿ ಹೋಮ್ ಸೈನ್ಸಲ್ಲಿ, ಕಮ್ಯುನಿಟಿ ಸೈನ್ಸಲ್ಲಿ ಬಿ ಎಸ್ ಸಿ ನರ್ಸಿಂಗ್ ಬರುತ್ತೆ. ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಸರ್ಕಾರಿ ಅಥವಾ ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಬೋಧನಾ ಶುಲ್ಕ ಮಾತ್ರ ಐವತ್ತು ಸಾವಿರದೊಳಗಡೆ ಸಾಲ ನೀಡಲಾಗುತ್ತೆ. ಐವತ್ತು ಸಾವಿರಗಳನ್ನು ಮಾತ್ರ ಇಲ್ಲಿ ಕೊಡ್ತಾರಂತೆ. ನೆಕ್ಸ್ಟ್ ಆರನೇ ಪಾಯಿಂಟ್, ಪರೀಕ್ಷಾ ಪ್ರಾಧಿಕಾರದಿಂದ ಮುಖಾಂತರ ಆಯ್ಕೆಯಾದ B Pharma, M Pharma, Pharma D ಮತ್ತು ಡಿ ಫಾರ್ಮಾ ಕೋರ್ಸ್ಗಳಿಗೆ ಸರ್ಕಾರಿ ಕೋಟಾದಲ್ಲಿ ಮತ್ತು ಪ್ರೈವೇಟು ಖಾಸಗಿ ಕಾಲೇಜುಗಳಿಗೆ ಆಯ್ಕೆಯಾದ ವಿದ್ಯಾರ್ಥಿಗಳಿಗೆ ಐವತ್ತು ಸಾವಿರಗಳನ್ನು ಕೊಡಲಾಗುತ್ತೆ. ಸೊ ಕೊನೆಯ ಒಂದು ಏಳನೇ ಪಾಯಿಂಟು, ಎಲ್ಲ ಮೂಲದ ಮೂಲಗಳಿಂದ ಕುಟುಂಬದ ಆದಾಯ ಒಂದು ಎಂ ಎಂಟು ಲಕ್ಷಕ್ಕಿಂತ ಕಡಿಮೆ ಇರಬೇಕು. ವಿದ್ಯಾರ್ಥಿಗಳು ಸಾಲವನ್ನು ಕೋರ್ಸ್ ಮುಗಿದ ಒಂದು ವರ್ಷ ನಂತರ ನಲವತ್ತೆಂಟು ತಿಂಗಳು, ಒಂದು ವರ್ಷದ ನಂತರ ನಲವತ್ತೆಂಟು, ಒಂದು ವರ್ಷ ಮುಗಿದು ಮತ್ತೆ ಮುಂದೆ ನಲವತ್ತೆಂಟು ತಿಂಗಳು ಎರಡು ಪರ್ಸೆಂಟ್ ಬಡ್ಡಿಯೊಂದಿಗೆ ಪಾವತಿ ಮಾಡಬೇಕು. ಅಂದರೆ ಒಂದು ವರ್ಷ ಮುಗಿದ ಮೇಲೆ ನಲವತ್ತು ತಿಂಗಳ ನಂತರ, ನಲವತ್ತು ತಿಂಗಳು ಅಂದರೆ ಎಷ್ಟು ತಿಂಗಳು ಬರುತ್ತೆ? ನಾಲ್ಕು ವರ್ಷ ತನಕ ಆಗ್ಬೋದು ಅಂದಾಜು. ನಲವತ್ತೆಂಟು ತಿಂಗಳ ಅಂತಂದರೆ ಅಲ್ಲಿ ತನಕ ನೀವು ನನ್ನ ಅವಧಿ ನಂತರ ಏನು ಮಾಡ್ಬೋದು, ಎರಡು ಪರ್ಸೆಂಟ್ ಬಡ್ಡೀಲಿ ತುಂಬಬೇಕಾಗತ್ತೆ ಪ್ರತಿ ತಿಂಗಳು. ಸೊ ಇದಕ್ಕೆ ಕಂಡೀಷನ್ ಬೇಕಾಗಿರುವಂಥ ದಾಖಲಾತಿ ಏನು ಬೇಕು? ಒಂದು ಕಾಲೇಜ್ ಸ್ಟಡಿ ಸರ್ಟಿಫಿಕೇಟ್ ಬೇಕು, ಬೋನಾಫೈಡ್ ಸರ್ಟಿಫಿಕೇಟು, ಕಾಲೇಜಿನ ಶುಲ್ಕದ ವಿವರ ಬೇಕು, ಹಿಂದಿನ ವರ್ಷ ಪಾಸಾದ ಅಂಕಪಟ್ಟಿ ಬೇಕು, ಕಾಲೇಜು ಬ್ಯಾಂಕ್ ವಿವರ ಬೇಕು, ಭದ್ರತಾ ಠೇವಣಿ ಸಾಲದ ಮೊತ್ತದ ಹನ್ನೆರಡು ಪರ್ಸೆಂಟ್ ಪಾವತಿ ಮಾಡಿದ ರಸೀತಿ, ಅಂದರೆ ಅವರ ಹನ್ನೆರಡು ಪರ್ಸೆಂಟ್ ಪೇಮೆಂಟ್ ಮಾಡಿರಬೇಕು, ಕಾಲೇಜ್ ಕಾಲೇಜಲ್ಲಿ ಫೀಸನ್ನು ಪೇ ಮಾಡಿರಬೇಕು. ಮತ್ತು ಕೆ ಇ ಆದೇಶ ಪ್ರತಿ, ಕೆ ಇದ ಒಂದು ಆರ್ಡ್ರ್ ಕಾಪಿ ಬೇಕು. ಆಮೇಲೆ ಸಕ್ಷಮ ಪ್ರಾಧಿಕಾರದಿಂದ ನೀಡಲಾದ ಸಕ್ಷಮ ಪ್ರಾಧಿಕಾರ ನೀಡಲಾದ ಏನಪ್ಪ ಅಲ್ಪಸಂಖ್ಯಾತರ ಪ್ರಮಾಣ ಪತ್ರ ಬೇಕು, ಅಂದರೆ ನಾರ್ಮಲ್ ಪ್ರಮಾಣ ಪತ್ರ ಇದು ಸ್ಟ ಕಾಸ್ಟ್ ಸರ್ಟಿಫಿಕೇಟ್ ಬೇಕು. ಆಮೇಲೆ ಆದಾಯ ಸರ್ಟಿಫಿಕೇಟ್ ಬೇಕು. ಆಮೇಲೆ ಎನ್ ಎಮ್ ಟಿ ನಷ್ಟದ ಪರಿಹಾರ ಬಾಂಡ್ ಪೇಪರ್, ಒಂದು ಬಾಂಡ್ ಪೇಪರ್ ಸ್ಟೂಡೆಂಟ್ ಕಡೆಯಿಂದ ತೊಗೊತಾರೆ. ಆಮೇಲೆ ವಿದ್ಯಾರ್ಥಿಯಿಂದ ಸ್ವಯಂ ಘೋಷಣೆ ಪತ್ರ ಬೇಕು. ಆಮೇಲೆ ಲಾಸ್ಟಿಗೆ ಒಂದು ಯಾವುದಂತಂದರೆ ಪೋಷಕರ ಒಂದು ಘೋಷಣೆ ಪ್ರಮಾಣ ಪತ್ರಗಳು ಬೇಕು. ಸೊ ಈಗಾಗಲೇ ಈ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಅಪ್ಲಿಕೇಶನ್ಸ್ ಆರಂಭವಾಗಿ ಇವಾಗ ನೆಕ್ಸ್ಟ್ ಮಂತ್ ಕ್ಲೋಸ್ ಆಗುತ್ತೆ. ಇಲ್ಲಿ ನೋಡ್ಬೋದು, ಅರ್ಜಿ ಸಲ್ಲಿಸಲು ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು. ಆನ್ಲೈನಲ್ಲಿ ಅಂದರೆ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳಿ ಇದನ್ನು, ಮತ್ತು ಸಾಲದ ಆನ್ಲೈನ್ ಪಾವತಿಸಿದ ಬಗ್ಗೆ ಇಲ್ಲಿ ಕೂಡ ನೀವು ಚೆಕ್ ಮಾಡ್ಕೊಳ್ಬೋದು. ಇದರ ಲಿಂಕನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಹೋಗಿ ಕೂಡ ನೀವು ಇದನ್ನು ಸ್ಟಡಿ ಮಾಡ್ಕೊಳ್ಬೋದು.